ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ತೃತೀಯ ಭಾಷೆ ಹಿಂದಿ ವಿಷಯದ ಟಾಪರ್ ಆನ್ಸರ್ ಶೀಟನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಈಗಾಗಲೇ ನಿಮಗೆ ಒಂದು ಐಡಿಯಾ ಸಿಕ್ಕಿದೆ ಯಾವ ರೀತಿ ಬರೀಬೇಕು ಅಂತ, ಯಾಕೆಂದರೆ ಆಲ್ರೆಡಿ ನೀವು ಎಲ್ಲವನ್ನ ರಿವಿಷನ್ ಮಾಡ್ತಾ ಇದ್ದೀರಾ. ಸೊ ನಾ ಸೊ ಈ ಒಂದು ಮಾ ಟಾಪರ್ ಆನ್ಸರ್ ಶೀಟನ್ನು ನೋಡೋದ್ರಿಂದ ನಿಮಗೊಂದು ಐಡಿಯಾ ಸಿಗುತ್ತೆ, ಸೊ ಯಾವ ರೀತಿ ಬರೀಬೇಕು ಅಂತ. ಯಾಕೆಂದರೆ ಪ್ರತಿಯೊಬ್ಬರಿಗೂ ನೀವು ನಿಮ್ಮದೇ ಆದ ಟ್ಯಾಲೆಂಟ್ಸ್ ಇರುತ್ತೆ, ಯಾವ ರೀತಿ ಬರೀಬೇಕು ಅನ್ನೋ ಕ್ರಿಯೇಟಿವ್ನೆಸ್ ಇರುತ್ತೆ. ಆದರೂ ಸಹ ಒಂದು ನಿಮಗೆ ಆನ್ಸರ್ ಶೀಟನ್ನು ತೋರಿಸೋದ್ರಿಂದ ಸೊ ಎವ್ಯಾಲ್ಯೂಯೇಟರ್ ಯಾವ ರೀತಿ ಆನ್ಸರ್ಸನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ, ನೀವು ಆನ್ಸರ್ಸನ್ನು ಯಾವ ರೀತಿ ಬರೆದ್ರೆ ನೀವು ಸಹ ನಿಮ್ಮ ಫೈನಲ್ ಎಕ್ಸಾಮಲ್ಲಿ ಏಯ್ಟಿ ಔಟ್ ಆಫ್ ಏಯ್ಟಿಯನ್ನು ತೆಗಿಬೋದು ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಮೊದಲನೇದಾಗಿ ನೀವು ಆನ್ಸರ್ ಶೀಟನ್ನು ತೆಗೆದುಕೊಂಡಾಗ ಬರೆಯೋದು ಗೊತ್ತಿದೆ, ನಿಮ್ಮ ರಿಜಿಸ್ಟರ್ ನಂಬರನ್ನು ಹಾಕಬೇಕು, ಸಬ್ಜೆಕ್ಟ್ ನೇಮನ್ನು ಹಾಕಬೇಕು, ಮತ್ತು ಯಾವ ಮೀಡಿಯಮಲ್ಲಿ ನೀವು ಓದ್ತಾ ಇರೋದು ಮತ್ತು ನಿಮ್ಮ ಸಬ್ಜೆಕ್ಟ್ ಕೋಡನ್ನು ಬರೆದ್ರೆ ಸಾಕು. ತದನಂತರ ನೀವು ಎಲ್ಲ ಮುಗಿದ ನಂತರ ನೀವು ಆನ್ಸರ್ ಶೀಟ್ ನಂಬರ್ಸನ್ನು ಎಷ್ಟು ಬರೆದಿದ್ದೀರ ಅದನ್ನು ನೀವು ಬರೀಬೇಕಾಗುತ್ತೆ. ಮೊದಲನೇದಾಗಿ ನಾವು ಆನ್ಸರ್ ಶೀಟನ್ನು ನೋಡೋಣ. ಸೊ ಕ್ವಶನ್ ನಂಬರ್ ಒನ್ ಇಲ್ಲಿ ನಮಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ಸೊ ನೀವು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಬರಿಬೇಕಾದ್ರೆ ಆನ್ಸರನ್ನು ಫಸ್ಟ್ ಕ್ವಶನ್ ನಂಬರನ್ನು ಹಾಕಿ ಯಾವ ಆಪ್ಷನ್ನು ಮತ್ತು ಆನ್ಸರ್ ಎರಡನ್ನೂ ಸಹ ಬರಿಬೇಕು. ಬರಿಬೇಕಾದ್ರೆ ನೀಟಾಗಿ ಬರೀರಿ. ನೋಡಿ, ನಿಮಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಯಾವುದೇ ರೀತಿಯ ಚಿತ್ ಮಾಡೋವಂಥದ್ದಾಗಲಿ ಏನೂ ಇಲ್ಲ. ತುಂಬ ನೀಟಾಗಿ ಯಾವ ಆಪ್ಷನ್ನು ಮತ್ತು ಆನ್ಸರ್ ಎರಡನ್ನ ಬರೀರಿ. ನೆಕ್ಸ್ಟು ಕ್ವಶನ್ ನಂಬರ್ ಟೂಗೆ ಬಂದರೆ ನಿಮಗೆ ಅನುರೂಪತ ಇರ್ತದೆ. ಸೊ ಅಂದರೆ ಎರಡು ಸಮ್ ಮೊದಲನೇ ಎರಡು ಪದಗಳನ್ನ ನೋಡಿ ಮೂರನೇ ಪದಕ್ಕೆ ಆನ್ಸರನ್ನು ನೀವು ಬರೀಬೇಕು. ಸೊ ನೀಟಾಗಿ ಬರೀರಿ ಅಷ್ಟೇ. ಆನ್ಸರನ್ನು ಬರೆದು ಅದಕ್ಕೆ ಅಂಡರ್ಲೈನನ್ನು ಮಾಡಿ. ನೆಕ್ಸ್ಟ್ ನಿಮಗೆ ಕ್ವಶನ್ ನಂಬರ್ ತ್ರೀನಲ್ಲಿ ನಿಮಗೆ ಒಂದು ಅಂಕದ ಪ್ರಶ್ನೆಗಳಿರ್ತವೆ. ಸೊ ನೋಡಿ, ಆನ್ಸರನ್ನು ಬರೆದಿದ್ದಾರೆ. ಸೆಂಟೆನ್ಸ್ ವಾಕ್ಯವನ್ನು ಮಾಡಿ ನೀವು ಬರೀಬೇಕು. ನೋಡಿ, ಆಜ್ ಮನುಜ್ ಕಾ ಯಾನ್ ಗಗನ್ ಮೇ ಜಾ ರಹಾ ಹೈ. ಸೊ ಗಗನ್ ಅನ್ನೋದೇ ಆನ್ಸರ್, ಹಾಗಾಗಿ ಅಂಡರ್ಲೈನ್ ಮಾಡಿದ್ದಾರೆ. ಸೊ ಹಾಗಾಗಿ ಪ್ರತಿಯೊಂದಕ್ಕೂ ಅಂಡರ್ಲೈನನ್ನು ಮಾಡಿ ಬರಿಬೇಕು. ನೋಡಿ, ಇಲ್ಲಿ ಕಾಟ್ ಮಾಡಿರೋದಕ್ಕೆ ಅದಕ್ಕೆ ನೋಡಿ ಅದು ಚೆನ್ನಾಗಿ ಕಾಣೋದಿಲ್ಲ. ಹಾಗಾಗಿ ನೀವು ಸಹ ಆ ಥರ ಮಾಡಬೇಡಿ. ಬರೆದ್ರೂ ಸಹ ಆ ಕ್ವಶನ್ ನಂಬರನ್ನು ಕಾಟ್ ಮಾಡಿ. ಯಾಕೆಂದರೆ ನೀವು ಎರಡೆರಡು ಕಡೆ ಏನಾದರೂ ಒಂದೇ ಆನ್ಸರ್ನ ಬರೆದು ಕ್ವಶನ್ ನಂಬರ್ ಬಿಟ್ಟರೆ ನಿಮಗೆ ಫಸ್ಟ್ ಯಾವುದಿರುತ್ತೆ ಅದಕ್ಕೆ ಕೌಂಟ್ ಮಾಡ್ಕೊತಾರೆ. ಹಾಗಾಗಿ ಯಾವುದು ಪರ್ಫೆಕ್ಟಾಗಿ ಗೊತ್ತಿದೆ ಮತ್ತು ಏನಾದರೂ ಮಿಸ್ಟೇಕ್ಸ್ ಮಾಡಿದ್ದೀರ ಅಂದರೆ ಕಾಟ್ ಮಾಡಿ ಕೊನೆಯಲ್ಲಾದರೂ ನೀವು ಆನ್ಸರನ್ನು ಬರೀಬೇಕು. ತದನಂತರ ನಾವು ಕ್ವಶನ್ ನಂಬರ್ ಫೋರ್ಗೆ ಬಂದಾಗ ನಿಮಗೆ ಎರಡು ಅಂಕದ ಪ್ರಶ್ನೆಗಳು ಸಿಗ್ತದೆ. ಇಲ್ಲಿ ಅಬ್ದುಲ್ ಕಲಾಂ ಅವರ ಬಗ್ಗೆ ಕೇಳಿದರೆ ನೋಡಿ ಎಷ್ಟು ನೀಟಾಗಿ ಬರೆದಿದ್ದಾರೆ. ಸೊ ಇದೇ ರೀತಿ ನೀವು ಸಹ ನೀವೇನು ಬರೆದಿದ್ದೀರಾ ಅದು ಎವ್ಯಾಲ್ಯೂಯೇಟರ್ಗೆ ಗೊತ್ತಾಗಬೇಕು, ಅರ್ಥ ಆಗ್ತಾ ಇದೆಯಾ? ಯಾಕೆಂದರೆ ನೀವೆಷ್ಟೇ ಓದೋರಾಗಿದ್ರು ನಿಮ್ಮ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿಲ್ಲ ಅಂದರೆ ಎವ್ಯಾಲ್ಯೂಯೇಟರ್ಗೆ ಅವ್ರಿಗೇನೂ ಅರ್ಥ ಆಗೋದಿಲ್ಲ. ಹಾಗಾಗಿ ಪ್ರೆಸೆಂಟೇಷನ್ is very important. ಈಗ ನಾವು ಅರ್ಥ ಆಗ್ತಿದೆ, ಎಲ್ಲೇ ಹೋಗಬೇಕಾದ್ರೂ ನಾವೆಷ್ಟು ನೀಟಾಗಿ ರೆಡಿ ಆಗ್ತೀವಿ, ಹಾಗೇನೆ ನಾವು ಎಕ್ಸಾಮ್ ಬರೀಬೇಕಾದ್ರೆ ನಮ್ಮ ಆನ್ಸರ್ಸ್ ಏನಾಗಿರಬೇಕು, ನೀಟಾಗಿರಬೇಕು, ಮತ್ತು ಅದು ವಿಸಿಬಲ್, ಕಣ್ಣಿಗೆ ಕಾಣೋ ಥರ ಇರಬೇಕು. ಒತ್ತೊತ್ತಾಗಿ ಬರೆದು ಇದು ಮಾಡಬೇಡಿ. ನೋಡಿ, ನಿಮಗೆ ಐಡಿಯಾ ಸಿಗ್ತಾ ಇದೆ ಯಾವ ರೀತಿ ಅವರು ಬರೆದಿದ್ದಾರೆ ಆನ್ಸರ್ ಶೀಟನ್ನು ಅಂತ. ಸೊ ಪ್ರತಿಯೊಂದು ಕ್ವಶನ್ ನಂಬರನ್ನು ಹಾಕಿ ಬರೆದಿದ್ದಾರೆ, ಮತ್ತು ಪ್ರತಿ ಆನ್ಸರ್ಸ್ ಆದಮೇಲೆ ಒಂದೊಂದು ಲೈನನ್ನು ಹಾಕಿದ್ದಾರೆ ಪೆನ್ಸಿಲ್ ತೊಗೊಂಡು. ಟೈಮ್ ಇರುತ್ತೆ, ಏನಂತ ಏನು ಡಿಫಿಕಲ್ಟ್ ಇರಲ್ಲ. ಎಲ್ಲಿ ಇಂಪಾರ್ಟೆಂಟ್ ಆನ್ಸರ್ಸ್ ಇರುತ್ತೆ ಅದಕ್ಕೆ ಅಂಡರ್ಲೈನನ್ನು ಮಾಡಿ, ಪೆನ್ಸಿಲ್ ಇರುತ್ತೆ, ಪೆನ್ಸಿಲ್ ತೊಗೊಂಡು ಅಂಡರ್ಲೈನನ್ನು ಮಾಡಿ. ನೆಕ್ಸ್ಟ್ ಕ್ವಶನ್ ನಂಬರ್ ಫೈವ್ಗೆ ಬಂದಾಗ ಇಲ್ಲಿಗೆ ಮೂರು ಅಂಕದ ಒಂಬತ್ತು ಪ್ರಶ್ನೆಗಳಿರ್ತವೆ. ಸೊ ಬಸಂತ್ ಕಿ ಸಚ್ಚಾಯಿ ವೆರಿ ಇಂಪಾರ್ಟೆಂಟ್. ಆ ಪಾಠದಿಂದ ನಿಮಗೆ ಒಂದು ಪ್ರಶ್ನೆ ಮೂರು ಅಂಕಕ್ಕೇನೆ ಕೇಳ್ತಾರೆ, ರೋಬೋಟಿಂದ ಕೇಳ್ತಾರೆ, ಸಮಯಕ ಪಹಚಾನ್ ಅದರಿಂದಲೂ ಸಹ ಕೇಳ್ತಾರೆ. ನಾನು ಆಲ್ರೆಡಿ ಹೇಳಿದ್ದೀನಿ, ಅವೆಲ್ಲ ಕ್ವಶನ್ ಆನ್ಸರ್ಸ್ಗಳನ್ನ ನೀವು ಓದ್ಕೊಳ್ಳಿ ಸಾಕು. ಅರ್ಥ ಆಗ್ತಾ ಇದೆಯಾ? ಇದಿಷ್ಟನ್ನು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಇದೇ ರೀತಿ ಬರಿಬೇಕು ಅಂತಲ್ಲ, ನೀವು ಹಂಡ್ರೆಡ್ ಪರ್ಸೆಂಟ್ ಇನ್ನೂ ಚೆನ್ನಾಗಿ ಬರೀತೀರ, ನಿಮ್ಗೆ ಅಷ್ಟು ಟ್ಯಾಲೆಂಟ್ ಇದೆ. ಸೊ ನೋಡಿ, ಇದೇ ರೀತಿ ನೀವು ಸಹ ಬರೆದ್ರೆ ನಿಮಗೂ ಏಯ್ಟಿ ಮಾರ್ಕ್ಸ್ ಸಿಗೋದಂತೂ ಸತ್ಯ. ಸೊ ನೋಡಿ, ಇಲ್ಲಿ ಕೇಳಿದ್ದಾರೆ ಸಮಯಕ ಸಮಯವನ್ನು ಯಾವ ರೀತಿ ನಾವು ಸದುಪಯೋಗ ಪಡಿಸ್ಕೋಬೇಕು ಅಂತ ಆ ಪ್ರಶ್ನೆ ಅಂತೂ ಹೆಚ್ಚಾಗಿ ಕೇಳ್ತಾರೆ. ಅಭ್ಯಾಸ ಮಾಡ್ಕೊಳ್ಳಿ. ಏನೇನೆಲ್ಲ ಪಾಸಿಂಗ್ ಪ್ಯಾಕೇಜ್ ಇರ್ಬೋದು ಅಥವಾ ನಿಮ್ಮ ಸ್ಕೋರಿಂಗ್ ಪ್ಯಾಕೇಜ್ ಯಾವುದನ್ನ ಓದಬೇಕು ಅಂತ ನಾವು ಹೇಳಿದ್ದೀವಲ್ಲ ಅದಷ್ಟು ನಾವು ಓದ್ಕೊಳ್ಳಿ. ಮತ್ತು ನೀವು ಕನ್ನಡ ಮೇ ಅನುವಾದ ಕೀಜೆ ಬಂದಾಗ ನೀಟಾಗಿ ಬ ಅನುವಾದವನ್ನು ಮಾಡ್ಬೇಕು, ಅರ್ಥ ಆಗ್ತದೆ. ಯಾಕೆಂದರೆ ಮೂರು ಅಂಕ ಇರುತ್ತೆ, ಮತ್ತು ತುಳಸಿಕ ದೋಹೆದು ಭಾವಾರ್ಥ ಬರೀಲಿಕ್ಕೆ ನಿಮಗೆ ಮೂರು ಅಂಕ ಇರುತ್ತೆ. ಸೊ ಸುಲಭವಾಗಿ ನೀವು ಅಂಕಗಳನ್ನು ಗಳಿಸ್ಬೋದು, ಅರ್ಥ ಆಗ್ತಿದೆಯಾ? ಅಂತ ಏನು ಕ್ವಶನ್ ಏನು ಟಫ್ ಇರೋದಿಲ್ಲ. ಹಾಗಾಗಿ ಮೂರು ಅಂಕ ಮತ್ತು ನಾಲ್ಕು ನಾಲ್ಕು ಅಂಕದ ಒಂದು ಪ್ರಶ್ನೆ ಇರುತ್ತೆ, ನೀಟಾಗಿ ಬರೀರಿ. ಹಂಡ್ರೆಡ್ ಪರ್ಸೆಂಟ್ ಅಸಫಲತಾನೇ ನಿಮಗೆ ಪೋಯಮನ್ನು ಕೊಡೋದು. ನೋಡಿ, ಇಲ್ಲಿ ಬರೆದಿದ್ದಾರೆ ಪೋಯಮ್, ಆರು ಲೈನ್ ಇದ್ದಾವೆ, ಆರು ಲೈನಿಗೆ ಎಂಟು ಅಂಕ ಅಂತ ಏನು ನಾಲ್ಕು ನಾಲ್ಕು ಲೈನ್ ಇರೋದಕ್ಕೆ. ಹಾಗಾಗಿ ನಿಮಗೆ ಜಾಸ್ತಿ ಏನು ಬರಿಬೇಕಾಗಿಲ್ಲ. ನಾಲ್ಕು ಲೈನನ್ನು ಕಲ್ತ್ಕೊಂಡು ನೀವು ಆ ಕವಿತಾ ಯಾವುದು ಯಾವ ಇದರಿಂದ ಬರೆದಿದ್ದಾರೆ ಮತ್ತು ಅದು ಬರೆದಿರೋ ಅದಷ್ಟನ್ನು ಬರೆದ್ಬಿಡಿ, ನಿಮಗೆ ನಾಲ್ಕು ಅಂಕ ಸಿಗುತ್ತೆ. ಮತ್ತು ಪ್ಯಾಸೇಜ್ ಪ್ಯಾಸೇಜ್ ಎಷ್ಟು ಈಸಿ ಕೊಟ್ಟಿರ್ತಾರೆ ಅಂದರೆ ಬಹಳ ಈಸಿ ಇದೆ. ಕ್ವಶನ್ ಆನ್ಸರ್ಸ್ ನಾಲ್ಕು ಡೈರೆಕ್ಟ್ ಕ್ವಶನ್ಸ್ ಕೇಳಿರ್ತಾರೆ, ಆನ್ಸರನ್ನು ಬರೀರಿ. ನೆಕ್ಸ್ಟ್ ನಿಮಗೆ ಪ್ರಬಂಧ ನಿಬಂಧನೆಗೆ ಬಂದರಲ್ಲಿ ಜನಸಂಖ್ಯಾ ಸ್ಫೋಟ ಅದ್ರ ಬಗ್ಗೆ ಕೇಳಿರ್ತಾರೆ, ಸಮಸ್ಯೆ ಬಗ್ಗೆ ಕೇಳಿರ್ತಾರೆ, ಸ್ವಚ್ಛ ಭಾರತ್ ಮತ್ತು ಸಮಯಿಕ ಸದುಪಯೋಗ, ಇಂಟರ್ನೆಟ್ ಕ್ರಾಂತಿ, ಇವು ನಾಲ್ಕನ್ನ ಹಂಡ್ರೆಡ್ ಪರ್ಸೆಂಟ್ ಅಭ್ಯಾಸ ಮಾಡಿ. ಇವು ನಾಲ್ಕರಲ್ಲೇ ಒಂದು ಬರುತ್ತೆ, ಅರ್ಥ ಆಗ್ತಾ ಇದೆಯಾ? ಸೊ ನೀಟಾಗಿ ಬರಿಬೇಕು. ನಿಮಗೆ ಅಲ್ಲಿ ಪೀಠಿಕೆ ಬರಿಬೇಕು, ವಿಷಯ ಬೆಳವಣಿಗೆ ಬರಿಬೇಕು, ನೆಕ್ಸ್ಟು ಉಪಸಂಹಾರ ಅಷ್ಟನ್ನು ನೀವು ಬರಿಬೇಕು. ಅಷ್ಟು ಬರೆದ್ರೆ ನಿಮಗೆ ಅವರು ಕಂಪ್ಲೀಟ್ ಮಾರ್ಕ್ಸ್ ಕೊಡ್ತಾರೆ. ನೋಡಿ ಎಷ್ಟು ನೀಟಾಗಿ ಬರೆದಿದ್ದಾರಲ್ವ. ಸೊ ನೀವು ಅದೇ ರೀತಿ ಬರೀರಿ, ಅರ್ಥ ಆಗ್ತಿದೆಯಾ? ಅಷ್ಟು ಬರೆದು ನೋಡಿ ಅಲ್ಲಿ ಅವರು ಕ್ವಶನ್ ನಂಬರ್ ತ್ರೀನಲ್ಲಿ ಈ ಥರ ಮಿಸ್ ನೋಡಿ, ನಿಮಗೆ ಗೊತ್ತಿದ್ರು ಸರಿ ಅಥವಾ ಮಿಸ್ಟೇಕ್ ಆಗಿದ್ರು ಸರಿ, ನೋಡಿ ಬರೆದಿದ್ದಾರೆ ಇಲ್ಲಿ ಕ್ವಶನ್ ನಂಬರ್ ತ್ರೀನಲ್ಲಿ ಸಿಕ್ಸ್ಟೀನ್ತ್ ಕ್ವಶನ್ ಆನ್ಸರ್ಸ್ ಇದು. ಹಾಗಾಗಿ ನಿಮಗೆ ಗೊತ್ತಿಲ್ಲ ಅಂದರೆ ಕೊನೆಯಲ್ಲೂ ಬರಿಬೋದು. ಹಾಗಾಗಿ ಸುಮ್ಮನೆ ಕಾಟ್ ಮಾಡಿ ಪೇಜನ್ನು ಚೆನ್ನಾಗಿ ಇದು ಮಾಡೋಕ್ಕೆ ಹೋಗಬೇಡಿ, ನೀಟಾಗಿ ಬರೀರಿ. Next last question number ತ ninth main thirty eighth question ನಿಮ್ಗಲ್ಲಿ letter writing ಇರುತ್ತೆ. ನೀಟಾಗಿ ದಿನಾಂಕವನ್ನು ಹಾಕಿ, ಪ್ಯಾಟ್ರನ್ ಇದೆ, ಯಾರಿಂದ ಯಾರಿಗೆ ಬರೀತಾ ಇದ್ದೀರಾ ಪ್ಯಾಟ್ರನನ್ನು ಬರೆದು ವಿಷಯ ಏನಿದೆ, ಪೂಜ್ಯ ಗುರೂಜಿ ಸಾದರ್ ಪ್ರಣಾಮ್. ಸೊ ಇದಿಷ್ಟನ್ನು ಬರೆದ್ಬಿಟ್ಟು ನೀವು ಅವ್ರು ಏನು ಕೊಟ್ಟಿದ್ದಾರೆ ಅದನ್ನು ಬರೆದು ಕೊನೆಗೆ ಧನ್ಯವಾದವನ್ನು ಹೇಳಿ ನಂತರ ನೀವು ನಿಮ್ಮ ಅಡ್ರೆಸ್ಸು ಮತ್ತು ನಿಮ್ಮ ಸಿಗ್ನೇಚರ್ ಇದಿಷ್ಟನ್ನು ಹಾಕಿದ್ರೆ ನಿಮಗೆ hundred percent eighty out of eighty ಸಿಗುತ್ತೆ. ಸೊ ನಿಮಗೊಂದು ಪ್ಯಾಟ್ರನ್ ಅರ್ಥ ಆಗಿದೆ, ಯಾವ ರೀತಿ ಮಕ್ಕಳು ಬರೆದಿದ್ದಾರೆ, ಎವ್ಯಾಲ್ಯೂಯೇಟರ್ ಯಾವ ರೀತಿ ಕರೆಕ್ಷನ್ಸ್ ಮಾಡಿದ್ದಾರೆ ಅಂತ ಅರ್ಥ ಆಗ್ತಾ ಇದೆಯಲ್ಲ. ಸೊ ಇದೇ ರೀತಿ ನೀವು ಸಹ ಬರೀರಿ, ನೀವು ಸಹ ನಿಮ್ಮ ಫೈನಲ್ ಎಕ್ಸಾಮಲ್ಲಿ ಏಯ್ಟಿ ಔಟ್ ಆಫ್ ಏಯ್ಟಿನೇ ತಗೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ and all the best for your exam.